ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾನು ಬಾಳೆಹೊನ್ನೂರು ಮಠಕ್ಕೆ ಬಂದಿದ್ದೆ. ಇದು ಇರೋದು ಚಿಕ್ಕಮಗಳೂರು ಡಿಸ್ಟಿಕ್ಕಲ್ಲಿ. ಇದ್ರ ಬಗ್ಗೆ ತಿಳಿಸೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೇನೆ. ಬಾಳೆಹೊನ್ನೂರು ಮಠಕ್ಕೆ ಇನ್ನೊಂದು ಹೆಸರಿದೆ, ರಾಮಚಂದ್ರಾಪುರ ಮಠ ಅಂತ ಹೇಳಿ ಕರೀತಾರೆ. ಇದು ಕ್ರಿಸ್ತಶಕ 11ನೇ ಶತಮಾನದಲ್ಲಿ ಇದು ಸ್ಟಾರ್ಟ್ ಆಗಿರ್ತಕ್ಕಂತಹದ್ದು. ಆದಿಶಂಕರಾಚಾರ್ಯರು ಅದ್ವೈತ ಪರಂಪರೆಯ ಸನ್ಯಾಸಿಗಳು ಇಲ್ಲಿ ತಪಸ್ಸು ಮಾಡಿದ್ರಂತೆ. ರಾಮಚಂದ್ರಪುರ ಮಠ ಅಂತ ಯಾಕೆ ಕರೀತಾರೆ ಅಂತ ಹೇಳಿ, ಶ್ರೀರಾಮಚಂದ್ರರು ವನವಾಸದ ಸಮಯದಲ್ಲಿ ಈ ಸ್ಥಳದಲ್ಲಿ ಬಂದು ಹೋಗಿದ್ರು ಅನ್ನೋ ಕಾರಣಕ್ಕೆ ಇದನ್ನು ಶ್ರೀರಾಮಚಂದ್ರಾಪುರ ಮಠ ಅಂತ ಹೇಳಿ ಕರೀತಾರಂತೆ. ಜಗದ್ಗುರು ರುದ್ರಮುನಿಗಳು ಅಂತ ಹೇಳಿ ಇವರು ಇಲ್ಲಿ ಲಿಂಗೈಕ್ಯ ಆಗಿದ್ದಾರೆ. ಇವರಿಗೆ ಒಂದು ಸಪ್ರೇಟ್ ಆದಂತಹ ದೇವಸ್ಥಾನವನ್ನು ಕಟ್ಟಿದ್ದಾರೆ ನೋಡಿ. ಇವರೊಬ್ಬರು ಮೈನ್ ಸ್ವಾಮೀಜಿಗಳು ಇರಬೇಕು ಅನಿಸುತ್ತೆ. ಇಲ್ಲಿ ನೋಡಿ, ಇವ್ರಿಗೆ ಒಂದು ಸಪರೇಟ್ ಆದಂತಹ ಒಂದು ದೇವಸ್ಥಾನವನ್ನೇ ಕಟ್ಟಿದ್ದಾರೆ. ಅದು ಬಿಟ್ಟರೆ ಈ ಕಡೆ ನೋಡಿ, ಸುಮಾರು ಜನ ಏನಿದ್ರು ಗುರುಗಳಿದ್ದಾರೆ. ಸನ್ಯಾಸತ್ವವನ್ನು ಪಡೆದುಕೊಂಡು ಧರ್ಮ ರಕ್ಷಣೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಂತಹ ಗುರುಗಳು ಇವರೆಲ್ಲ. ಇವರೆಲ್ಲ ಲಿಂಗೈಕ್ಯ ಆಗಿರುವಂತಹ ಸ್ಥಳಗಳು ಇವು. ನೋಡಬಹುದು ನೀವು, ಒಬ್ಬರಿಲ್ಲ, ಸುಮಾರು ಜನ ಲಿಂಗೈಕ್ಯ ಆಗಿರುವಂತಹ ಪೀಠಗಳನ್ನು ಇಲ್ಲಿ ಇದ್ದಾವೆ. ತುಂಬ ಅಂದರೆ ತುಂಬ ಇದ್ದಾವೆ, ನೀವು ನೋಡ್ಬೋದು ಇಲ್ಲಿ ಬಂದರೆ. ಇದು ವೀರಶೈವ ಧರ್ಮದ ಪಂಚಪೀಠದಲ್ಲಿ ಬಾಳೆಹೊನ್ನೂರು ಮಠ ಶ್ರೀ ರಂಭಾಪುರಿ ವೀರ ಸಿಂಹಾಸನ ಮಹಾಸಂಸ್ಥಾನ ಪೀಠ. ಇದು ಒಂದು ಅತ್ಯಂತ ಪುರಾತನವಾದ ಪೀಠ ಮತ್ತು ಮೊದಲನೆಯದಾಗಿದೆ ಅಂತೆ. ಇದನ್ನು ಸ್ಥಾಪಿಸಿರುವಂತಹವರು ಜಗದ್ಗುರು ಶ್ರೀ ರೇಣುಕಾಚಾರ್ಯರು ಸ್ಥಾಪನೆ ಮಾಡಿರ್ತಕ್ಕಂತಹದ್ದು ಇದು. ಅವ್ರದ್ದು ದೇವಸ್ಥಾನ ಸಮೇತ ಇದೆ ಆ ಕಡೆ. ನಾನು ನಿಮಗೆ ಆ ಕಡೆ ಹೋದಾಗ ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ಇದು ಸಿದ್ಧಾಂತ ಶಿಖಾಮಣಿ ಮತ್ತು ಅಗಸ್ತ್ಯ ಮಹರ್ಷಿಗಳಿಗೆ ವೀರಶೈವ ಸಿದ್ಧಾಂತ ಸಾರವಾದ ಸಿದ್ಧಾಂತ ಶಿಖಾಮಣಿಯನ್ನು ಬೋಧಿಸಿದ ಪವಿತ್ರ ಸ್ಥಳವಾಗಿದೆಯಂತೆ ಇದು. ಇಲ್ಲಿ ವೀರಶೈವ ಲಿಂಗಾಯತ ಧರ್ಮದ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಇಲ್ಲಿ ಮಾಡ್ತಾರೆ. ಇಲ್ಲಿ ತುಂಬ ಜನ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾ ದಾನ ಆಗಿರಬಹುದು ಅಥವಾ ದೀಕ್ಷೆ ಕೊಡುವಂತಹದ್ದಾಗಿರಬಹುದು, ಗೋರಕ್ಷಣೆ ಮಾಡ್ತಾರೆ. ಇದು ಒಂದು ಚೌಡೇಶ್ವರಿ ಟೆಂಪಲ್ಲು, ಅಲ್ಲೇ ಪಕ್ಕನೇ ಇತ್ತು. ಹಾಗೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು ನಮ್ಮ ಚೌಡೇಶ್ವರಿ ಅಮ್ಮನವರಿಗೆ ನೆಕ್ಸ್ಟು ಹೊರಟ್ವಿ. ಇದೊಂದು ದೊಡ್ಡದಾದಂತಹ ಮಠ ಅಂತ ಹೇಳ್ಬೋದು. ತುಂಬ ಸ್ಪೇಸ್ ಇದೆ ಈ ಮಠದಲ್ಲಿ. ನೋಡಿ ನೋಡಿ, ಹಾಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೊರಟ್ವಿ. ಇಲ್ಲಂತೂ ತುಂಬಾ ಚಳಿ ಇತ್ತು. ಯಾವ ಕಡೆ ನೋಡಿದ್ರೂ ತುಂಬ ವಿಶಾಲವಾದಂಥ ಏನು ಹೇಳಿ ಇದು ಮಠ ಇದೆ ಇಲ್ಲಿ. ಇಲ್ಲೇ ನೋಡಿ ಒಂದು ಭದ್ರಕಾಳಿ ಅಮ್ಮನವರದ ಟೆಂಪಲ್ ಇದೆ. ಅದನ್ನು ಹಾಗೆ ಒಂದು ಕ್ಯಾಪ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವಾಗ ಇದನ್ನು ಯಾವಾಗಲೂ ನೀವು ಹೊಸ್ದಾಗಿ ಕಟ್ಟಿದ್ದಾರೆ ಅನಿಸುತ್ತೆ, ಬಟ್ ಚೆನ್ನಾಗಿತ್ತು. ಹಾಗೆಯೇ ಇದ್ರ ಪಕ್ಕನೇ ಇರುವಂತಹದ್ದು, ಇದ್ರ ಪಕ್ಕನೇ ವಿಘ್ನ ನಿವಾರಕ ಆಗಿರತಕ್ಕಂತಹ ವಿಘ್ನೇಶ್ವರ ಮತ್ತು ನಾಗರ ಕಲ್ಲುಗಳನ್ನು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಹಾಗೆ ನಮಸ್ಕಾರ ಮಾಡಿಕೊಂಡು ಈ ಕಡೆ ಬಂದರೆ ಇಲ್ಲಿನ ಪ್ರಸಿದ್ಧವಾದಂತಹ ದೇವಸ್ಥಾನ ಅಂತ ಹೇಳಿದ್ರೆ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಇದೊಂದು ಪವರ್ಫುಲ್ಲು ಟೆಂಪಲ್ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿ ವರ್ಷ ಜಾತ್ರೆಯನ್ನು ಮಾಡ್ತಾರೆ. ಇದು ಕ್ಷೇತ್ರಪಾಲಕ ಮತ್ತು ಇಲ್ಲಿರುವಂತಹ ಜನರನ್ನು ರಕ್ಷಿಸುತ್ತೆ ಅನ್ನೋ ನಂಬಿಕೆ ಇದೆ. ಅಲ್ಲೊಂದು ಆನೆ ಕಾಣ್ತಿದೆಯಲ್ಲ, ಅದು ಫೇಕ್ ಆನೆ, ನಾನು ರಿಯಲ್ ಅಂದ್ಕೊಂಡ್ಬಿಟ್ಟಿದ್ದೆ ಫಸ್ಟ್ ನೋಡಿದಾಗ. ಇದು ನೋಡಿ, ನಾನು ಹೇಳಿದ್ನಲ್ಲ, ರೇಣುಕಾಚಾರ್ಯ ಸ್ವಾಮಿಯವ್ರದ್ದು ದೇವಸ್ಥಾನವನ್ನೇ ಕಟ್ಟಿದ್ದಾರೆ. ಇದು ನೋಡಿ, ಇವೆಲ್ಲ ವಿದ್ಯಾರ್ಥಿ ನಿಲಯಗಳು, ಮಕ್ಕಳಿಗೆ ಓದಲಿಕ್ಕೆ ಮತ್ತು ಉಳ್ಕೊಳ್ಳಿಕ್ಕೆ ಅಂತ ಹೇಳಿಬಿಟ್ಟು ಮಾಡಿರ್ತಕ್ಕಂತಹ ಸ್ಕೂಲ್ ಮತ್ತು ಹಾಸ್ಟೆಲ್ಗಳು. ಇಲ್ಲಿ ನೋಡಿ, ಹೊರಗಡೆ ಬಂದರೆ ಈ ಥರ ಇದೆ. ಸಖತ್ತು ಚಳಿ ಇತ್ತು ಇಲ್ಲಂತೂ. ಔಟ್ಸೈಡ್ ವ್ಯೂ ಈ ಥರ ಇದೆ. ಮಠದ ಹೊರಗಡೆ ಇರುವಂತಹ ಒಂದು ಪ್ಲೇಸು ಇದು. ನೋಡಿ, ನಮ್ಮ ಮನೆಯವರು ಇಲ್ಲಿ ಕರುಂಗಲಿ ಮಾಲವನ್ನು ತೊಗೊಂಡಿದ್ರು. ನಾನು ಒಂದು ಇದು ಸ್ಫಟಿಕ ಸರವನ್ನು ತೊಗೊಂಡೆ ಇಲ್ಲಿ. ಇಲ್ಲಿ ಪ್ರತಿಯೊಂದು ವಿಭೂತಿ ಆಗಿರಬಹುದು, ಪಂಚಮುಖಿ ರುದ್ರಾಕ್ಷಿಗಳಾಗಿರಬಹುದು, ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ನಮ್ಮ ಪಾಪು ನೋಡಿ ಫುಲ್ ಕವರ್ ಆಗಿಬಿಟ್ಟಿದ್ದಾನೆ. ಸಖತ್ತು ಚಳಿ ಇತ್ತು ಅಂತ ಹೇಳಿದ್ನಲ್ಲ. ಇಲ್ಲೆಲ್ಲ ಪ್ರತಿಯೊಂದು ಸಿಗುತ್ತೆ. ಅದೇ ರೀತಿ ಇಲ್ಲಿ ನೋಡಿ, ಉಪಹಾರ, ಸಾರ್ವಜನಿಕರಿಗೂ ಸಮೇತ ಉಪಹಾರ ಮತ್ತು ಮಧ್ಯಾಹ್ನ ಊಟ ಮತ್ತು ಸಂಜೆ ಊಟವನ್ನು ಇಲ್ಲಿ ಕೊಡ್ತಾರೆ. ಇದು ಊಟದ ಹಾಲು ನೋಡಿ, ಚೆನ್ನಾಗಿದೆ ನೋಡಿ ಊಟದ ಹಾಲು. ಆಲ್ರೆಡಿ ಸುಮಾರು ಜನ ಊಟ ಮಾಡ್ತಾಯಿದ್ರು. ಫಸ್ಟು ವೀರಭದ್ರೇಶ್ವರ ಸ್ವಾಮಿ ಪೂಜೆ ಆದ ನಂತರ ಇಲ್ಲಿ ಅನ್ನಪ್ರಸಾದವನ್ನು ರಾತ್ರಿ ಏನಿದೆ ವ್ಯವಸ್ಥೆಯನ್ನು ಮಾಡಿರ್ತಾರೆ ಮತ್ತು ಎಲ್ಲರಿಗೂ ಕೊಡ್ತಾರೆ. ನಾವು ಊಟ ಮಾಡಿ ಆಯಿತು. ನನ್ನ ಮಗ ಮಾತ್ರ ಇನ್ನೂ ಮಾಡೇ ಇರಲಿಲ್ಲ. ಇವಾಗ ಊಟ ಮಾಡ್ತಿದ್ದಾನೆ ನೋಡಿ ಅವನು. ತುಂಬಾ ಚೆನ್ನಾಗಿತ್ತು ಈ ಪ್ಲೇಸು.
ಸಾರು ಸಾಂಬಾರು.
ನೀವು ಒಂದ್ಸರಿ ಈ ಕಡೆ ಬಂದರೆ ಇಲ್ಲಿಗೆ ಭೇಟಿ ಕೊಡಿ ಮತ್ತು ಇಲ್ಲಿನ ಆಚಾರ ವಿಚಾರಗಳನ್ನು ತಿಳ್ಕೊಳ್ಳಿ ಅಂತ ಹೇಳ್ತೀನಿ. Thank you so much.